ಅಬ್ಬನ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿ ಮುಕ್ತಾಂಬಿಕಾ ಅವಿರೋಧ ಆಯ್ಕೆ. ಹೌದು, ಆಲೂರು ತಾಲೂಕಿನ ಕೆ ಹೊಸಕೋಟೆ ಹೋಬಳಿ ಅಬ್ಬನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆ ಶಾಂತಿಯುತವಾಗಿ ನಡೆಯಿತು. 8 ಸದಸ್ಯರಿದ್ದ ಅಬ್ಬನ ಗ್ರಾಮ ಪಂಚಾಯಿತಿಗೆ ಹಿಂದಿನ ಅಧ್ಯಕ್ಷರಾದಂತಹ ರವಿಯವರ ರಾಜೀನಾಮೆಯಿಂದ ತೆರವಾಗಿದ್ದಂತಹ ಸ್ಥಾನಕ್ಕೆ ಉಡುವನಹಳ್ಳಿ ವಾರ್ಡಿನ ಸದಸ್ಯೆ ಮುಕ್ತಾಂಬಿಕಾ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದರು. ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆಯವರೆಗೂ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಲು ಕಾಲಾವಕಾಶ ನೀಡಿದ ಚುನಾವಣೆ ಅಧಿಕಾರಿಗಳು ಮುಕ್ತಾಂಬಿಕಾ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಚುನಾವಣಾ ಅಧಿಕಾರಿಯಾಗಿದ್ದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸುಬ್ರಹ್ಮಣ್ಯ ಶರ್ಮಾ ಅವರು ಮುಕ್ತಾಂಬಿಕಾ ಅವರನ್ನು ಅವಿರೋಧದಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಿಸಿದರು. ನಂತರ ಮಾತನಾಡಿದ ನೂತನ ಅಧ್ಯಕ್ಷ ಮುಕ್ತಾಂಬಿಕಾ, ತಮ್ಮ ಅಧಿಕಾರಾವಧಿಯಲ್ಲಿ ಪ್ರಥಮವಾಗಿ ಮೂಲಭೂತ ಸಮಸ್ಯೆಗಳಿಗೆ ವಿಶೇಷ ಗಮನ ಹರಿಸಲಾಗುವುದು ಎಂದರು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮತ್ತಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ನಡೆಸಲಾಗುವುದು. ಅಧ್ಯಕ್ಷೆಯಾಗಿ ಆಯ್ಕೆಯಾಗಲು ಸಹಕರಿಸಿದ ಸಹ ಸದಸ್ಯರಿಗೂ, ಪಕ್ಷದ ಮುಖಂಡರಿಗೂ, ಹಿತೈಷಿಗಳಿಗೂ ಧನ್ಯವಾದವನ್ನು ತಿಳಿಸಿದರು. ಮಾಜಿ ಅಧ್ಯಕ್ಷ ಅನ್ನಪ್ಪ ಪೂಜಾರಿ ಮಾತನಾಡಿ, ಅಬ್ಬನ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಪಕ್ಷಕ್ಕೆ ಸೀಮಿತವಾಗದೆ ಎಲ್ಲರೂ ಒಟ್ಟಾಗಿ ಕಾರ್ಯನಿರ್ವಹಿಸುತ್ತಿರುವುದು ತುಂಬಾ ಖುಷಿ ವಿಚಾರವಾಗಿದೆ. ನನ್ನ ಅವಧಿಯಲ್ಲಿ ಎಲ್ಲ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಿದ್ದೇನೆ. ಈ ಪಂಚಾಯಿತಿ ಯಾವುದೇ ಕುಂದುಕೊರತೆ ಇಲ್ಲದ ಹಾಗೆ ನಡೆಸಿಕೊಂಡು ಹೋಗುತ್ತೇನೆ ಎಂದರು. ಇದೇ ವೇಳೆ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ನಡೆಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಕೃಷ್ಣಮೂರ್ತಿ, ರವೀಂದ್ರ, ಸುಜಾತ, ಅನ್ನಪ್ಪ ಪೂಜಾರಿ, ಬಶೀರ್, ರತ್ನಮ್ಮ, ಪೂರ್ಣಿಮಾ, ಕೃಷ್ಣಮೂರ್ತಿ, ಗಣೇಶ್, ಕಿರಣ್, ಶಿವಕುಮಾರ್, ಸಂಪತ್, ಜಯಪ್ರಕಾಶ್, ಸಂತೋಷ್, ಚೇತನ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ನ್ಯೂಸ್ ರಿಪೋರ್ಟ್ ಶಾಂತ ನಿಲುವಾಗಿಲು.
ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿರೋದಕ್ಕೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳುತ್ತೇನೆ. ಇಲ್ಲಿಯ ತನಕ ನಮಗೆ ಹೇಗೆ ನಮ್ಮ ಊರಿನವರೇ ಆಗಲಿ, ನಮ್ಮ ಕುಟುಂಬಸ್ಥರೇ ಆಗಿರಲಿ, ಸ್ಟಾಫ್ನವರೇ ಆಗಿರಲಿ, ಸದಸ್ಯರೇ ಆಗಿರಲಿ, ಹೇಗೆ ಸಹಕಾರ ಬೆಂಬಲವನ್ನು ಕೊಟ್ಟಿದ್ದಾರೆ, ಇನ್ನು ಮುಂದೆ ಅದೇ ರೀತಿಯ ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ಸಿಮೆಂಟ್ ಮಂಜಣ್ಣವರು ನಮ್ಮ ನೇತೃತ್ವದಲ್ಲಿ ಶಾಸಕರಾಗಿದ್ದಾರೆ. ಅವರ ಕೈ ಕೆಳಗೆ ಏನೇ ಕಾಮಗಾರಿ ಬಂದಿದ್ರು ಅದನ್ನು ನಾನು ಅಧ್ಯಕ್ಷ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮ ಊರಿಗೆ ಪ್ರಗತಿಪರವಾಗಿ ಕೆಲಸ ಮಾಡಿಕೊಡ್ತೇನೆ. ಏನೇ ಸಮಸ್ಯೆ ಇದ್ದರೂ ನನ್ನ ಹತ್ರ ಬಂದು ನೇರವಾಗಿ ಕೇಳಿ ಎಲ್ಲ ರೀತಿಯಲ್ಲೂ ಮಾಡಿಕೊಡ್ತೀನಿ. ಮತ್ತು ಎಲ್ಲರಿಗೂ, ಯಾರ್ಯಾರು ಬಂದಿದ್ದೀರಾ ಅವರಿಗೆಲ್ಲರಿಗೂ ನಮ್ಮ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಅಬ್ನ ಗ್ರಾಮ ಪಂಚಾಯತಿಲಿ ನಾವು 4 ವರ್ಷ 5 ವರ್ಷ ಆಯ್ತಾ ಬಂತು ನಮ್ಮಲ್ಲಿ. ಪ್ರತಿ ಒಂದು ಯಾವುದೇ ರಾಜಕೀಯ, ಯಾವುದೇ ಪಕ್ಷ, ಯಾವುದೇ ಪಾರ್ಟಿ ಇಲ್ಲದೆ ನಾವೆಲ್ಲರನ್ನೂ ಅಧ್ಯಕ್ಷರು ಮಾಡಿದ್ದೀವಿ, ಉಪಾಧ್ಯಕ್ಷರು ಮಾಡಿದ್ದೀವಿ. ಈ ಥರ ನಮ್ಮ ಈಗ ಆಗಲೇ ನಮ್ಮ ಹಿಂದೆ ಇರೋಂಥ ನಮ್ಮ ಕಂಪ್ಯೂಟರ್ ಮೇಡಮ್ ಹೇಳ್ತಾರೆ, ಯಾವ ಥರ ಈ ಥರ ಹಿಂದೆ ನಡೆದಿತ್ತ, ಮುಂದೆ ಆಗುತ್ತೆ ಈ ಥರ ಬಾಡಿಗಳು ಅಂತ ಅಂತೇಳಿ ಎಲ್ಲರಿಗೂ ಒಂದು ಕಾಲ ಅವಕಾಶ ಕೊಟ್ಟಿದ್ದೀವಿ. ನಾವು ಯಾವುದೇ ಪಾರ್ಟಿಗಳಾಗಲಿ ಇನ್ನೊಬ್ಬರು ಅವ್ರು ಇವ್ರು ಅಂತ ಹೇಳದೆ ಯಾವುದೇ ಇದು ಮಾಡಿ ಪಾರ್ಟಿ ಇಲ್ಲದೆ ಕೆಲಸ ಮಾಡಿದ್ದೀವಿ. ಪ್ರತಿ ಒಂದು ನಾನು ಒಂದು ಬಾರಿ ಅಧ್ಯಕ್ಷ ಆಗಿದ್ದೀನಿ, ಕೃಷ್ಣಣ್ಣನಾಗಿದ್ದಾರೆ, ರವೀಂದ್ರರಾಗಿದ್ದಾರೆ, ಹಾಗೂ ಬಶೀರ್ ಸಾಹೇಬರಾಗಿದ್ದಾರೆ, ನಮ್ಮ ಸುಜಾತ ಅವರಾಗಿದ್ದಾರೆ, ಪೂರ್ಣಿಮವರಾಗಿದ್ದಾರೆ, ಮುಖ್ಯವರಾಗಿ ಅಲ್ಲ ಮುಕ್ತ ಮುಖ್ಯ ಈಗ ರತ್ನಮ್ಮವರಾಗಿದ್ದಾರೆ. ಇವರೆಲ್ಲರೂ ಕೂಡ ನಾವೆಲ್ಲ ಸೇರಿ ಒಂದು ಕುಟುಂಬದವ್ರ ಥರ ಒಂದು ನಮ್ಮ ಪಂಚಾಯತಿನ ಇದುವರೆಗೆ ನಡ್ಸ್ಕೊಂಡು ಬಂದಿದ್ದೀವಿ.
ಇನ್ನು ಮುಂದೆನೂ ಅಷ್ಟೇ, ನಮ್ಮ ಅಧ್ಯಕ್ಷರು ಹೇಳೋದಷ್ಟೇ, ನಾವು ಇನ್ನೊಂದು 2-3 ತಿಂಗಳು ಅವರಿಗೆ ಕಾಲಾವಕಾಶ ಇದೆ. ಆ ಕಾಲಾವಕಾಶದಲ್ಲಿ ಒಳ್ಳೆ ಕೆಲಸ ಮಾಡಿ ಅಂತೇಳಿ, ನಮ್ದು ಒಳ್ಳೆ ಹೋರಾಟ ಮಾಡಿ ಅಂತೇಳಿ ನಾವು ಅವ್ರಿಗೆ ಕೇಳ್ಕೊತಿದ್ವಿ.
ನಿಮ್ಮ ಅವಧಿಯಲ್ಲಿ ನೀವು ಏನು ಜನಪರ ಕೆಲಸಗಳು ಮಾಡಿದ್ರಿ ಸರ್?
ನಾವು ಈಗಾಗಲೇ ನೋಡಿ, ಮೊದಲನೇ ಬಾರಿ ನಾವು JDS ಇದ್ದಾಗ ನಾವು MLA Kumaraswamy ಅವರು ಹಾಗೂ ಮಂಜೇಗೌಡರು ನೇತೃತ್ವದಲ್ಲಿ 1.5 ಕೋಟಿ ರೂಪಾಯಿ ಒಂದು ರಸ್ತೆ ತಂದು ನಮ್ಮೂರಿಗೆ ಕಾಂಕ್ರೀಟ್ ರಸ್ತೆಯನ್ನು ಮಾಡಿದ್ದೀವಿ. ಆ ನಂತರ ನಮ್ಮ ಪಂಚಾಯತಿಲಿ ಒಂದು 25 ಲಕ್ಷ ರೂಪಾಯಿ ನರೇಗಾ 15 ಹಣಕಾಸಲ್ಲಿ ಕೆಲಸ ಮಾಡಿದ್ದೀವಿ. ಈಗಾಗಲೇ ತಿರ್ಗಾ MP ಅವ್ರ ಗ್ರ್ಯಾಂಟ್ ತಂದ್ಬಿಟ್ಟು ನಮ್ಮೂರು 45 ವರ್ಷ ಒಂದು ಬಸ್ ಸ್ಟ್ಯಾಂಡ್ ಒಂದು ಬೀಳಕ್ಕಾಗಿತ್ತು. ಆ 45 ವರ್ಷದಿಂದ ಇದ್ದಂಥ ಬಸ್ ಸ್ಟ್ಯಾಂಡನ್ನು ಒಂದು ಒಳ್ಳೆ ಬಸ್ ಸ್ಟ್ಯಾಂಡ್ ತಂದ್ಬಿಟ್ಟು ಒಂದು ಬಸ್ ಸ್ಟ್ಯಾಂಡನ್ನು ಜನಗಳಿಗೆ ಒಂದು ಬಸ್ ಸ್ಟ್ಯಾಂಡ್ ಮಾಡಿದ್ದೀವಿ. ಇನ್ನು ಅನೇಕ ಕೆಲಸಗಳನ್ನೆಲ್ಲ ನಾವು ಜನಸೇವೆಗಳನ್ನು ಮಾಡಿದ್ದೀವಿ. ಯಾವ ಕೊರೋನಾ ಟೈಮ್ ಆಗಿರ್ಬೋದು, ಎಲ್ಲ ಟೈಮಲ್ಲಿ ನಮ್ಮ ಅಧಿಕಾರ ಇದ್ದಾಗ ನಾನು ಉಪಾಧ್ಯಕ್ಷರಾಗಿ 2 ವರ್ಷ ಕೆಲಸ ಮಾಡಿದ್ದೀನಿ. ಆ ಟೈಮಲ್ಲಿ ಪ್ರತಿಯೊಂದು ಕೆಲಸನೂ ಮಾಡಿದ್ದೇನೆ. ಇದಕ್ಕೆ ಹೇಳೋಕ್ಕೆ ನಾನು ಎರಡು ಮಾತು ಮುಗಿಸ್ತೀನಿ.